ಕಾಳುಮೆಣಸಿನ ಕೃಷಿ ಧೂಪದ ಗಿಡದಲ್ಲಿ. ಈ ಜಾಗದಲ್ಲಿ ಏಳು ಸಾವಿರದಷ್ಟು ಧೂಪದ ಗಿಡದಲ್ಲಿ ಕಾಳುಮೆಣಸಿದೆ. ಅದಲ್ಲದೆ ಪಯ್ಯಾನಿ ಒಂದು ಸಾವಿರ ಗಿಡದಲ್ಲಿಯೂ ಕಾಳುಮೆಣಸಿದೆ.
ಈಗ ಇದಕ್ಕೆ ಅದೇ ಎರಡು ವರ್ಷ ಪ್ರಾಯದ ಧೂಪದ ಗಿಡ, ಒಂದು ವರ್ಷ ಪ್ರಾಯದ ಕಾಳುಮೆಣಸು ಬಳ್ಳಿ.
ಸರಿ,
ನಿಮಗೆ ಅಡಿಕೆಯಲ್ಲಿ ಪೆಪ್ಪರ್ ಹಾಕಬೇಕು ಅಂತ ಆದ್ರೆ ನಿಮಗೆ ಐದರಿಂದ ಆರು ವರ್ಷ ಕಾಯಬೇಕು. ಅಷ್ಟೊಂದು ನಿಮಗೆ ಈಲ್ಡಿಂಗ್ ಸ್ಟಾರ್ಟ್ ಆಗುವಾಗ ಪುನಃ ಏಳೆಂಟು ವರ್ಷ ಹೋಗುತ್ತೆ. ಇದರಲ್ಲಿ ಸೆಕೆಂಡ್ ಇಯರಿಗೆ ಈಲ್ಡಿಂಗ್ ಸ್ಟಾರ್ಟ್ ಆಗಿದೆ. ಸೊ ಸೊ ರೆಸಿನಿಗೆ ಇದು ಯೂಸ್ ಆಗುತ್ತೆ. ಅದು ತುಂಬಾ ಹೈಲಿ ಡಿಮಾಂಡ್ ಇರುವಂತ ಒಂದು ಪ್ರಾಡಕ್ಟ್. ಸೊ ಮ್ಯಾಚ್ ಬಾಕ್ಸ್ ಮತ್ತೆ ಫ್ಲೈವುಡ್ ಇಂಡಸ್ಟ್ರಿಯಲ್ಲಿ ಇದನ್ನ ಯೂಸ್ ಮಾಡ್ತಾರೆ.
ವುಡ್ ಯೂಸ್ ಆಗುತ್ತೆ.
ವುಡ್ ವುಡ್ ವ್ಯಾಲ್ಯೂ ಆಗಿ ಟನ್ನೇಜಿಗೆ ಒಂದು ಏಳು ಸಾವಿರ ತನಕ ವ್ಯಾಲ್ಯೂ ಇದೆ.
ಸರಿ ಅಂತ ಹೇಳಿಕೊಂಡು ಮತ್ತೆ ಹೈಟ್ ಅನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತದೆ.
ಹೌದು ಹೌದು ಹೌದು.
ಪ್ರೂನಿಂಗ್ ಮೇಲೆ ಕಟ್ ಮಾಡಿದ್ರೆ ಗಿಡ ಸಾಯುವ ಸಾಧ್ಯತೆ ಏನಾದ್ರು?
ಹ್ಮ್ ಇಲ್ಲಿ ಕಟ್ ಮಾಡುವುದು ಯಾವ ತರ ಅಂತ, ಮತ್ತೆ ಎಲೆಗಳು ಈಗ ನಿಮಗೆ ಒಂದು ಮೂರು ಫೀಟ್ ಮೇಂಟೈನ್ ಹಾಕೊಂಡು ಬಾಕಿ ಎಲೆಗಳನ್ನ ಮೇಲೆ ಹೋದಾಗ ಇದು ಕೆಳೆಗಳನ್ನು ಉದುರಿಸುತ್ತೆ.
ಓ ಸರಿ, ತನ್ ತನ್ನಷ್ಟಕ್ಕೆ.
ಇದು ಸೆಮಿ ಡಿಸೀಸ್ ಕ್ಯಾರೆಕ್ಟರ್, ಇದು ಧೂಪದಲ್ಲಿ ಇರ್ತದೆ. ಇದು ಒಂದು ಮೇನ್ ಅಡ್ವಾಂಟೇಜ್. ಅದರ ಟಾಪ್ ಕಟ್ ಮಾಡಿದ ಕೂಡಲೇ ಅದು ಟಾಪ್ ಅಲ್ಲಿ ಮಾತ್ರ ಚಿಗುರುತ್ತೆ.
ಸರಿ,
ಇದು ಈ ಟ್ರೀಯಲ್ಲಿ ಮಾತ್ರ ಈ ಕ್ಯಾರೆಕ್ಟರ್ ಇದೆ, ಬೇರೆ ಯಾವ ಟ್ರೀಯಲ್ಲೂ ಇಲ್ಲ. ಮತ್ತೆ ಪಯ್ಯನಿಲ್ಲಿರುವ ಅಡ್ವಾಂಟೇಜಸ್, ಅದರ ಟ್ರಂಕ್ ಟ್ರಂಕ್ ಏನಾದ್ರೂ ಅದರ ಸಿಪ್ಪೆ ತೊಗಟೆ ಬಹಳ ದಪ್ಪವಾಗಿರುತ್ತೆ, ರಫ್ನೆಸ್ ಇರುತ್ತೆ, ಮತ್ತೆ ಅದರ ಸಿಪ್ಪೆ ತೆಗೆದು ನೀರಿನ ಅಂಶ ಇರುತ್ತೆ.
ಹೌದು ಹೌದು.
ಅದು ಒಂದು ಮೇಜರ್ ಅಡ್ವಾಂಟೇಜ್ ಪಯ್ಯಾನಿಯಲ್ಲಿ. ಧೂಪಕ್ಕಿಂತಲೂ ಅದು ಪ್ಲಸ್ ಇದೆ ಅದು.
ನಮಸ್ತೆ, ನಾನಿವತ್ತು ಬಂಟ್ವಾಳ ತಾಲೂಕಿನ ಪೆರುವಾಯಿಯ ಶ್ರೀ ಅನಂತರಾಮಕೃಷ್ಣ ಹೇಳುವ ಕೃಷಿಕರ ಬಳಿ ಇದ್ದೇನೆ. ತುಂಬಾ ಚೆನ್ನಾಗಿ ಕಾಳುಮೆಣಸು ಅಡಿಕೆ ಕೃಷಿ ಮಾಡ್ತಾ ಇದ್ದಾರೆ. ಯುವ ಪ್ರಗತಿಪರ ಕೃಷಿಕರು. ಇವರಲ್ಲಿ ನಮ್ಗೆ ತಿಳ್ಕೊಳ್ಳಿಕ್ಕೆ ತುಂಬಾ ವಿಷಯಗಳಿದೆ. ಹೆಚ್ಚಿನ ವಿಷಯಗಳನ್ನು ನಾವು ಇವರ ಹತ್ರ ಕೇಳಿ ತಿಳಿಯೋಣ. ಸರ್ ನಮಸ್ತೆ.
ನಮಸ್ತೆ.
ಈಗ ನೀವು ಧೂಪದ ಗಿಡಗಳಲ್ಲಿಯೂ ಹಾಕಿದ್ದೀರಿ ಕಾಳುಮೆಣಸು, ಪಯ್ಯಾನಿ ಗಿಡಗಳಲ್ಲಿ ಹಾಕಿದ್ದೀರಿ.
ಹೌದು ಹೌದು ಹೌದು.
ಇದೀಗ ಎಷ್ಟು ಪ್ರಾಯದ ಧೂಪದ ಗಿಡಗಳು?
ಇದು ಎರಡು ವರ್ಷ ಪ್ರಾಯ ಅಂತ ಹೇಳುದು. ಅಕ್ಟೋಬರ್ಗೆ ಎರಡು ವರ್ಷ ಆಗುತ್ತೆ. ಅದೇ ಅಕ್ಟೋಬರ್ ಬಂತು, ಎರಡು ವರ್ಷ ಪ್ರಾಯದ.
ಸರಿ, ಈಗ ಈ ಈ ತಿಂಗಳಿಗೆ ಎರಡು ವರ್ಷ ಆಗ್ತದೆ.
ಹೌದು ಹೌದು, ಒಂದು ವರ್ಷ ಒಂದು ತಿಂಗಳ ಪ್ರಾಯದ ಕಾಳುಮೆಣಸು ಬಳ್ಳಿ ಇದು.
ಸರಿ, ಇದೀಗ ಸಾಧಾರಣ ಒಂದು ಹತ್ತು ಹದಿನೈದು ಅಡಿಗಳಷ್ಟು ಎತ್ತರ ಬಂದಿದೆ, ಹದಿನೈದು ಅಡಿಗಳಷ್ಟು ಬಂದಿದೆ.
ಹೌದು, ಹದಿನೈದು ಅಡಿಗಳಷ್ಟು ಎತ್ತರ ಬಂದಿದೆ. ಹೌದು
ಕೇವಲ ಎರಡು ವರ್ಷದಲ್ಲಿ ಇಷ್ಟು ಬಂದಿದೆ.
ಹೌದು. ಇದು ಫಸ್ಟ್ ವರ್ಷ ನಾವು ಇರಿಗೇಷನ್ ಕೊಡ್ಲಿಲ್ಲ.
ಸರಿ
ಆ ಧೂಪದ ಗಿಡ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾಟಿ ಮಾಡಿದ್ದು. ಆ, ಅದರ ನಂತರ ಲಾಸ್ಟ್ ಇಯರ್ ಕಾಳುಮೆಣಸು ಆಗಸ್ಟಲ್ಲಿ ನಾಟಿ ಮಾಡುವಾಗ ನಾವು ನೀರಾವರಿಯನ್ನ ಮಾಡಿದ್ದೇವೆ. ಅದರ ನಂತರ ನೀರು ಕೊಡ್ತಾ ಇದ್ದೇವೆ.
ಸರಿ ಸರಿ
ಆ, ಈಗ ಇದಕ್ಕೆ ಅದೇ ಎರಡು ವರ್ಷ ಪ್ರಾಯದ ಧೂಪದ ಗಿಡ, ಒಂದು ವರ್ಷ ಪ್ರಾಯದ ಕಾಳುಮೆಣಸು ಬಳ್ಳಿ.
ಸರಿ. ಈಗ ನೀವು ಹೇಳಿದ್ರಿ ಅಕ್ಟೋಬರ್ ಸಮಯದಲ್ಲಿ ನಾಟಿ ಮಾಡಿದ್ದು, ಮಳೆಗಾಲ ಕಳೆದಾಗಿತ್ತು, ಆದ್ರೂ ಕೂಡ ಧೂಪಕ್ಕೆ ಏನು ತೊಂದರೆ ಆಗ್ಲಿಲ್ಲ.
ಹೌದು ಹೌದು. ಇಲ್ಲ ಅಂದ್ರೆ ನಾವು ಸಮ್ಮರಲ್ಲಿ ಯಾವುದೇ ನೀರು ಕೊಡ್ಲಿಲ್ಲ. ಆ, ಧೂಪದ ಗಿಡಗಳಲ್ಲಿ ನೀರಿನ ಅಗತ್ಯ ಬರುವುದಿಲ್ಲ. ಆ, ಅದು ನೀರಿಲ್ಲ ಇದ್ರೂ ಗ್ರೋತ್ ಸಮ್ಮರಲ್ಲಿ ಸ್ವಲ್ಪ ಸ್ಲೋ ಇರ್ತದೆ. ಡಿಸೆಂಬರ್ ತನಕ ಗ್ರೋತ್ ಬಂದು ಸಮ್ಮರಲ್ಲಿ ಅಂತ ಗ್ರೋತ್ ಇರುವುದಿಲ್ಲ. ಅದು ಮಳೆ ಬರುವಾಗ ಸಡನ್ ಆಗಿ ಗ್ರೋತ್ ಬರುತ್ತೆ.
ಸರಿ ಸರಿ
ಸೊ ನಾನು ಕಾಳುಮೆಣಸು ನಾಟಿ ಮಾಡುವಾಗ ನನ್ನ ಸಾಧಾರಣ ಎದೆಯ ಹೈಟ್ನಷ್ಟು ಹೈಟ್ ಬಂದಿತ್ತಷ್ಟೇ.
ಸರಿ,
ಸೊ ಇದು ಒಟ್ಟೊಟ್ಟಿಗೆ ಈಗ ಬೆಳೀತಾ ಇದೆ. ಫಸ್ಟ್ ವರ್ಷ ನೀರು ಕೊಟ್ಟರೆ ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿ ತನಕ ಎರಡು ವರ್ಷದಲ್ಲಿ ಹೈಟ್ ಬರ್ಬೋದಿತ್ತು.
ಹೆಚ್ಚು ಬಂದಾಗ್ತದೆ. ಸರಿ
ಬಟ್ ಕೊಟ್ಟರೆ ಒಳ್ಳೇದು. ಬಟ್ ನಮಗೆ ಆವಾಗ ಟೈಮಲ್ಲಿ ಆ ಥರ ಮಾಡ್ಲಿಕ್ಕೆ ಆಗಿದೆ ಅಷ್ಟೇ.
ಸರಿ. ನಾವು ಈ ವಿಡಿಯೋದಲ್ಲಿ ಧೂಪ ಮತ್ತೆ ಪಯ್ಯಾನಿ ಗಿಡಗಳ ವ್ಯತ್ಯಾಸಗಳನ್ನು ತಿಳಿದುಕೊಳ್ಳೋಣ.
ಹೌದು
ನಾ ಬೇರೆ ಬೇರೆ ರೀತಿಯಲ್ಲಿ ನಾವು ಕಾಳುಮೆಣಸಿನ ಕೃಷಿ ಮಾಡ್ಬೋದು. ಅಡಿಕೆ ಗಿಡಗಳಿಗೆ, ತೆಂಗಿನ ಗಿಡಗಳಿಗೆ, ಘಟ್ಟದ ಪ್ರದೇಶದಲ್ಲೆಲ್ಲ ಸಿಲ್ವರ್ ಓಕ್ ಗಿಡಗಳಿಗೆ, ಕಾಡು ಮರಗಳಿಗೆ, ತೋ ಈ ಕಾಫಿ ತೋಟದ ಮಧ್ಯದಲ್ಲಿ ಕೂಡ ನೆಡ್ತಾರೆ.
ಹೌದು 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 ಹೌದು
ನಮ್ಮಲ್ಲಿ ಹೆಚ್ಚಾಗಿ ಅಡಿಕೆ ಮತ್ತೆ ಕಾಳುಮೆಣಸಿನ ಗಿಡಗಳಿಗೆ ಮಾಡ್ತಾರೆ.
ಹೌದು ಹೌದು
ಆದ್ರೆ ಈ ರೀತಿ ಆ, ಧೂಪದ ಗಿಡಗಳನ್ನು, ಪಯ್ಯಾನಿ ಗಿಡಗಳನ್ನು ನಮ್ಮ ಏರಿಯಾದಲ್ಲಿ ಮೊನೊಕ್ರಾಪ್ ಮಾಡಿ ಮಾಡ್ತಾ ಇರುವಂತದ್ದು ಇಷ್ಟು ದೊಡ್ಡ ಮಟ್ಟಿಗೆ ನೀವೇ.
ಹೌದು ಹೌದು ಹೌದು.
ಆ ಇದೀಗ ನೀವು ಪಯ್ಯಾನಿ ಮತ್ತೆ ಧೂಪಕ್ಕೆ ಏನು ವ್ಯತ್ಯಾಸ ಕಂಡುಕೊಂಡದ್ದು?
ಈಗ ಧೂಪದಲ್ಲಿ ನೋಡಿದರೆ ಆ, ಇದು ನಾನು ಈ ಗಿಡವನ್ನೇ ಯಾಕೆ ಆಯ್ಕೆ ಮಾಡಿದೆ ಅಂದರೆ, ನಮಗೆ ಸ್ವಲ್ಪ ನೀರು ಶಾರ್ಟೇಜ್ ಇರುವ ಜಾಗ ಕಾರಣ ನಾನು ಧೂಪ ಮತ್ತು ಪೆಪ್ಪರಿಗೆ ಹೋದೆ. ಇಲ್ಲಿ ಧೂಪದಲ್ಲಿ ಆ, ಇದು ಒಂದು evergreen tree. Evergreen tree ಆದರೂ ಕೂಡ ಇದಕ್ಕೊಂದು ಸೆಮಿ ಡಿಸಿಡಿಯಸ್ ಪ್ರಾಪರ್ಟಿ ಇದೆ. ಈ ಪಯ್ಯಾನಿ ಹೇಳುದು ಡೆಸಿಡಿಯಸ್ ಟ್ರೀ. ಈ ಡೆಸಿಡಿಯಸ್ ಮತ್ತು ಸೆಮಿ ಡಿಫರೆನ್ಸ್ ಎಂತ ಅಂದ್ರೆ, ಈ ಸ್ಟ್ರೆಸ್ ಕಂಡೀಷನ್ ಅಂದ್ರೆ ನೀರಿನಲ್ಲಿ, ಇದು ಮಣ್ಣಿನಲ್ಲಿ ನೀರಿನ ಅಂಶ ಇಲ್ಲದಿದ್ರೆ ಅದು, ಅಥವಾ ಹ್ಯುಮಿಡಿಟಿ ಡ್ರೈ ಇದ್ರೆ, ಅಥವಾ ನೀರು ನೀವು ಕೊಡ ಇದ್ರೆ ಕಂಪ್ಲೀಟ್ ಲೀಫ್ ಫಾಲ್ ಆಗ್ತದೆ ಡೆಸಿಡಿಯಸ್ ಕೇಸಲ್ಲಿ. ಸೆಮಿ ಡೆಸಿಡಿಯಸ್ ಕೇಸಲ್ಲಿ ನೀವು ಎಂಥ ಕಂಡೀಷನ್ ಕೊಟ್ಟರು ಅದು ಫಿಫ್ಟಿ ಪರ್ಸೆಂಟ್ ಲೀಫ್ ಮಾತ್ರ ಫಾಲ್ ಆಗುತ್ತೆ.
ಸರಿ.
ಸೊ ಇದೊಂದು ಎವರ್ಗ್ರೀನ್ ಟ್ರೀ ಕೂಡ ಡೆಸಿಡಿಯಸ್ ಕ್ಯಾರೆಕ್ಟರ್ ಅನ್ನು ಕೂಡ ಇದು ಹೊಂದಿದೆ, ಯಾವುದು ಧೂಪ. ಮತ್ತೇನಾಗುತ್ತೆ ಅಂದ್ರೆ ಗಿಡ ಮೇಲೆ ಒಂದು ಸ್ಟ್ರೈಟ್ ಆಗಿ ಹೋಗುವ ಮರ, ಫಾಸ್ಟ್ ಗ್ರೋಯಿಂಗ್, ಮತ್ತೆ ಅದು ಸ್ಟ್ರೈಟ್ ಆಗಿ ಹೋಗುತ್ತೆ.
ಹೌದು.
ನಾರ್ಮಲ್ ಆಗಿ ನೀವು ಒಂದು ಹಂಡ್ರೆಡ್ ಧೂಪದ ಮರಗಳನ್ನ ನ್ಯಾಚುರಲ್ ಆಗಿ ಬೆಳೆದ ಧೂಪದವರನ್ನು ನೀವು ನೋಡಿದ್ರೆ ಅದರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಮರಗಳು ಮೂವತ್ತು ಫೀಟ್ ಆದ ನಂತರ ಗೆಲ್ಲನ್ನು ಹೊಡಿತದೆ. ಅದು ಇದರ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಮರದಲ್ಲಿ.
ಸರಿ.
ಮತ್ತೆ ಟ್ವೆಂಟಿ ಪರ್ಸೆಂಟ್ ಕೆಳಗಿಂದಲೇ ಯಾವುದು ನಿಮ್ಮ ಶೂಟ್ ಟಿಪ್ಪು ಡ್ಯಾಮೇಜ್ ಆಗಿ ಗೆಲ್ಲು ಬರೆಯೋದು ಇರುತ್ತೆ.
ಅದೇ ಏನಾದರೂ ಡ್ಯಾಮೇಜ್ ಆಗಿ.
ಅದು ಒಂದು ಫಸ್ಟ್. ಸೆಕೆಂಡು, ನಿಮಗೆ ಮೇಲೆ ಹೋದಾಗೆ ಆ, ನಿಮ್ಮ ಬ್ರಾಂಚಸ್ ಯಾವ್ದ್ರಲ್ಲಿ ಬಂದೇ ಅದನ್ನು ತೆಗಿಬೇಕಾಗುತ್ತೆ. ಅದು twenty percent to thirty percent ಅಲ್ಲಿ ಬರುವುದು ಮ್ಯಾಕ್ಸಿಮಮ್ ಅಂದ್ರೆ.
ಸರಿ.
ಮತ್ತೆ ಎಲೆಗಳು ಈಗ ನಿಮಗೆ ಒಂದು ಮೂರು ಫೀಟ್ ಮೇಂಟೈನ್ ಹಾಕೊಂಡು ಬಾಕಿ ಎಲೆಗಳನ್ನ ಮೇಲೆ ಹೋದಾಗೆ ಇದು ಕೆಳಗೆಗಳನ್ನು ಉದುರಿಸುತ್ತೆ.
ಓ ಸರಿ.
ಇದು ಸೆಮಿ ಡಿಸೀಸ್ ಕ್ಯಾರೆಕ್ಟರ್, ಇದು ಧೂಪದಲ್ಲಿ ಇರ್ತದೆ.
ತನ್ ತನ್ನಷ್ಟಕ್ಕೆ.
ಇದು ಒಂದು ಮೇನ್ ಅಡ್ವಾಂಟೇಜು. ಮತ್ತೆ ಸೆಕೆಂಡ್ ಅಡ್ವಾಂಟೇಜು, ನಿಮಗೊಂದು thirty feet thirty five feet ನಮ್ಮ ಡಿಸೈರ್ಡ್ ಹೈಟಿಗೆ ನಾವು ಮೇಂಟೈನ್ ಮಾಡಿ ಮೇಂಟೈನ್ ಮಾಡಿದ್ರೆ ಅದರ ಟಾಪ್ ಕಟ್ ಮಾಡಿದ ಕೂಡಲೇ ಅದು ಟಾಪಲ್ಲಿ ಮಾತ್ರ ಚಿಗುರುತ್ತೆ.
ಸರಿ.
ಇದು ಈ ಟ್ರೀಯಲ್ಲಿ ಮಾತ್ರ ಈ ಕ್ಯಾರೆಕ್ಟರ್ ಇದೆ, ಬೇರೆ ಯಾವ ಟ್ರೀಯಲ್ಲೂ ಇಲ್ಲ. ಯಾಕೆಂದ್ರೆ ಅದು ಬೇರೆ ಟ್ರೀಗಳು ನೀವು ಕಂಪೇರ್ ಮಾಡಿ ಹಲಸು, ಸಾಗುವಾನಿ ಆಗಿ ಯಾವುದೇ ಒಂದು ಟಾಪ್ ಕಟ್ ಮಾಡಿದ್ರೆ ಒಂದ ತುಂಬ ಹಲಸಲ್ಲೆಲ್ಲ ತುಂಬ ಗೆಲ್ಲುಗಳು ಬರುತ್ತೆ ಕೆಳಗಿಂದ ಮೇಲೆ ತನಕ.
ಹೌದು. ಹೌದು.
ಆ, ಕೆಲವು ಟ್ರೀಯಲ್ಲಿ ನೀವು ಅಂಡಿ ಪುನಾರು ಅಥವಾ ಪಯ್ಯಾನಿಗಳು ಸ್ವಲ್ಪ ಸ್ವಲ್ಪ ಗೆಲ್ಲುಗಳು ಬರುತ್ತದೆ ಕೆಳಗಿಂದ, ಬಟ್ ಟಾಪಲ್ಲಿ ಮಾತ್ರ ಬರುದು ಇದು ಮಾತ್ರ.
ಸರಿ.
ಆ, ಎರಡನೇದು. ಮತ್ತೊಂದು ನಿಮಗೆ ಇದರಲ್ಲೊಂದು ರೆಸಿನ್ ವ್ಯಾಲ್ಯೂ, ರೆಸಿನ್ ಬರುತ್ತೆ. ಇದು ಅಗರಬತ್ತಿಯಲ್ಲಿ ಭಾರಿ ಒಂದು ಹೆಚ್ಚಾಗಿ ಯೂಸ್ ಮಾಡೋ ಹಾಲು ಮಡ್ಡಿ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಆ, ಮತ್ತೆ ಇಂಗ್ಲಿಷಲ್ಲಿ ಐಲಾಂತ ಸ್ಟ್ರೈಫೈಸ್ ಅಂತ ಹೇಳ್ತಾರೆ.
ಹೌದು.
ಇದನ್ನು ಕನ್ನಡದಲ್ಲಿ ಇನ್ನೊಂದು ಹೆಸರು ಗುಗ್ಲು ಧೂಪ ಅಂತಲೂ ಹೇಳ್ತಾರೆ. ಸೊ ರೆಸಿನಿಗೆ ಇದು ಯೂಸ್ ಆಗುತ್ತೆ. ಅದು ತುಂಬಾ ಹೈಲಿ ಡಿಮಾಂಡ್ ಇರುವಂತ ಒಂದು ಪ್ರಾಡಕ್ಟ್ ಯಾವುದು ಇದರ ಇದನ್ನು ಯೂಸ್ ಮಾಡ್ತಾರೆ. ಮತ್ತೆ ಇದು ಮ್ಯಾಚ್ ಬಾಕ್ಸ್ ಮತ್ತೆ ಫ್ಲೈವುಡ್ ಇಂಡಸ್ಟ್ರಿಯಲ್ಲಿ ಇದನ್ನ ಯೂಸ್ ಮಾಡ್ತಾರೆ.
ವುಡ್ ಯೂಸ್ ಆಗುತ್ತೆ.
ವುಡ್ ವುಡ್ ವ್ಯಾಲ್ಯೂ ಆಗಿ ಟನ್ನೇಜಿಗೆ ಒಂದು ಏಳು ಸಾವಿರ ತನಕ ವ್ಯಾಲ್ಯೂ ಇದೆ.
ಸರಿ.
ಆ, ಮತ್ತೆ ಪೆಪ್ಪರ್ ಮಾಡುವಾಗ ಅಂತ ಒಂದು ಮತ್ತೊಂದು ವಿಷಯ ತೋರದ ಆ ಜನರಿಗೆ ಇರೋದು ಅಂದ್ರೆ, ನೀವು ಕೆನೋಪಿ ಬಿಡದ ಕೂಡಲೇ ಅದು ಒಂದು ಇಪ್ಪತ್ತೈದು ವರ್ಷ ಆಗುದು ಇಷ್ಟು ಗರ್ತು ಬರ್ಬೋದು ಅಷ್ಟೇ.
ಓ ಸರಿ.
ಇಲ್ಲದ್ರೆ eight to ten years cutting ಬರುತ್ತೆ. ಕೆನೋಪಿ ಬಿಡ ಇದ್ರೆ ನಿಮಗೆ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಇಷ್ಟು ಗರ್ತು ಬರ್ಬೋದು. ಮತ್ತೆ ಈಗ ನೀವು ಇನ್ನೊಂದು ಕಂಪ್ಯಾರಿಸನ್ ಕೇಳಿದ್ದು ಪಯ್ಯಾನಿ.
ಸೊ ಇದೀಗ ಸೇಮ್ ಕೇಸಲ್ಲಿ ಈಗ ನೈನ್ ಬೈ ನೈನ್ ಅಥವಾ ಟೆನ್ ಬೈ ಟೆನ್ ನಮಗೆ ಬೇಕಾದ ಸ್ಪೇಸಿಂಗ್ ಹಾಕಿದಾಗ ಇದರ ಎಲೆಗಳು ಸಣ್ಣ ಮತ್ತೆ ಎಲೆಗಳಿಂದ ಎಲೆಗಳಿಗೆ ಗ್ಯಾಪ್ ಇದೆ.
ತುಂಬಾ ಹ- ಹೌದು.
ಸೊ ಈ ಏನು ಬಿಸಿಲು ಪೆನೆಟ್ರೇಷನ್ ಬಹಳ ಚೆನ್ನಾಗಿ ಆಗುತ್ತೆ ನಿಮಗೀಗ. ಇದರಲ್ಲೇ ಈಗ ಎಬೌವ್ ಇಲ್ಲೆಲ್ಲ ಈಗ ನೈನ್ ಬೈ ನೈನ್ ಕೇಸಲ್ಲಿ ಏಯ್ಟಿ ಫೈವ್ ತೌಸಂಡ್ ಲಕ್ಷ ಬರ್ತಾ ಇದೆ. ಅಂದ್ರೆ ಅಡಿಕೆ ತೋಟದಲ್ಲೂ ಜಾಸ್ತಿ, ಅಡಿಕೆ ತೋಟದಲ್ಲೂ ಇಷ್ಟು ಲಕ್ಷ ಬರಲ್ಲ, ಬಿಸಿಲು ಪೆನೆಟ್ರೇಷನ್ ತುಂಬಾ ಜಾಸ್ತಿ ಇರುತ್ತೆ.
ಸರಿ ಸರಿ ಹೌದು ಹೌದು ಹೌದು
ನಿಮ್ಮ ಅಡಿಕೆ ಎಲೆ ಅಷ್ಟು ದಪ್ಪ ಇಲ್ಲ, ಬಿಸಿಲುಗಳು ಚೆನ್ನಾಗಿ ಒಳಗೆ ಬರುತ್ತೆ. ನಿಮಗೆ ಪಯ್ಯಾನಿಯನ್ನು ತಕೊಂಡ್ರೆ ಆ ಪಯ್ಯಾನಿ ಕೂಡ ಒಂದು ಧೂಪದ ನೆಕ್ಸ್ಟ್ ಒಳ್ಳೆ ಮರವೇ, ಅದು ಕೂಡ ಪೆಪ್ಪರಿಗೆ ಬಹಳ ಒಳ್ಳೆ ಟ್ರೀ. ಈಗ ಕಂಪ್ಯಾರಿಸನ್ ಮಾಡ್ತಿದ್ದಾದ್ರೆ ಧೂಪ ಸ್ವಲ್ಪ ಅಡ್ವಾಂಟೇಜ್ ಪಯ್ಯಾನಿಗಿಂತ ಜಾಸ್ತಿ ಇದೆ. ಅದೊಂದು ಸೆಕೆಂಡ್ ಟ್ರೀ ಅಂತ ಹೇಳ್ಬೋದು. ಯಾಕೆಂದ್ರೆ ಒಂದು leaf size leaf size broad ದೊಡ್ಡದಿರುತ್ತೆ, ಎಲೆಯಿಂದ ಎಲೆಗೆ ಗ್ಯಾಪ್ ಇರಲ್ಲ, ಮತ್ತೆ ತುಂಬಾ ಉದ್ದ ಬರುತ್ತೆ, ಏಳು ಫೀಟ್ ತನಕ ಅದರ ವಿಂಗ್ ಬರುತ್ತೆ.
ಹೌದು.
ಸೊ ಕಂಪ್ಲೀಟ್ ಕವರ್ ಆಗುತ್ತೆ. ಈಗ ಸೇಮ್ ಡಿಸ್ಟೆನ್ಸ್ ಈಗ nine by nine or ten by ten ಹಾಕಿದ್ರೆ ಅದು ಫುಲ್ ಚಪ್ಪರ ತರ ಕವರ್ ಆಗುತ್ತೆ. ಆ ಅಂದ್ರೆ ಅದರ ಎಲೆಗಳು ನಿಮಗೆ ಧೂಪದಲ್ಲಿ ಏನಾಗುತ್ತೆ ಅಂದ್ರೆ ಮೇಲೆ ಹೋದಾಗ ಎಲೆಗಳು ಕೆಳಗೆ ಬೀಳುತ್ತೆ, ತನ್ನಷ್ಟಕ್ಕೆ ಬೀಳುತ್ತೆ.
ತನ್ನಷ್ಟಕ್ಕೆ ಬೀಳ್ತದೆ.
ಇದನ್ನು ಕೈಯಲ್ಲಿ ತೆಗಿಬೇಕಾಗುತ್ತೆ.
ಸರಿ.
ಸೊ ಅದೊಂದು second disadvantage. Third wood value. Wood value compare ಮಾಡಿದ್ರೆ ಧೂಪದಲ್ಲಿ ಈಗ ನೀವು ಪೆಪ್ಪರ್ನ ನಂತರಕ್ಕೆ ವುಡ್ ವ್ಯಾಲ್ಯೂ ತಕೊಳ್ಳೋದು ನೀವು ಪ್ಲಾಂಟೇಶನ್ ಓಲ್ಡ್ ಆದಾಗ, ನೀವು ಧೂಪದ ಮರವನ್ನು ಹಾಗೆ ಬಿಟ್ಟರೆ ಅದರ ಒಂದು ಮರದಲ್ಲಿ ತ್ರೀ ಟೈಮ್ಸ್ ವಾಲ್ಯೂಮ್ ವುಡ್ ಸಿಗುತ್ತೆ ಪ್ಲೈವುಡ್ಡಿಗೆ. ಧೂಪ ಪಯ್ಯಾನಿ ಅಷ್ಟೊಂದು ಗರ್ತು ಬರಲ್ಲ, ಅಷ್ಟು ವಾಲ್ಯೂಮ್ ಸಿಗಲ್ಲ. ಸೊ ಈಗ ನೀವು ಒಂದು ಫೈವ್ ತರ್ಟಿ ಸೆವೆನ್ ಅಥವಾ ಎಕರೆಗೆ ಫೋರ್ ಹಂಡ್ರೆಡ್ ಹಾಕಿದ್ರೆ ಅದರ ತ್ರೀ ಟೈಮ್ಸ್ ಪಯ್ಯಾನಿಯ ತ್ರೀ ಟೈಮ್ಸ್ ವಾಲ್ಯೂಮ್ ಅಂತ ಹೇಳ್ಬೋದು.
ಸರಿ.
ಸೊ ನಿಮಗೆ ಅದರಲ್ಲಿ ಎಕನಾಮಿಕ್ ಬೆನಿಫಿಟ್ ಜಾಸ್ತಿ, ಪಯ್ಯಾನಿಯಲ್ಲಿ ಅದಿಲ್ಲ.
ಸರಿ.
ಮತ್ತೆ ರೆಸಿನ್ ವ್ಯಾಲ್ಯೂ ಇಲ್ಲ. ಮತ್ತೆ ಪಯ್ಯಾನಿಲಿರೋ ಅಡ್ವಾಂಟೇಜಸ್, ಅದರ ಟ್ರಂಕ್ ಟ್ರಂಕ್ ಏನಾದರೂ ಅದರ ಸಿಪ್ಪೆ ತೊಗಟೆ ಬಹಳ ದಪ್ಪವಾಗಿರುತ್ತೆ, ರಫ್ನೆಸ್ ಇರುತ್ತೆ, ಮತ್ತೆ ಅದರ ಸಿಪ್ಪೆ ತೆಗೆದು ನೀರಿನ ಅಂಶ ಇರುತ್ತೆ.
ಹೌದು ಹೌದು.
ಅದು ಒಂದು ಮೇಜರ್ ಅಡ್ವಾಂಟೇಜ್ ಪಯ್ಯಾನಿಯಲ್ಲಿ. ಧೂಪಕ್ಕಿಂತಲೂ ಅದು ಪ್ಲಸ್ ಇದೆ ಅದರಲ್ಲಿ ಯಾವುದು ಕಾಳುಮೆಣಸು ಹಿಡಿಯುವ ಪ್ರಾಪರ್ಟಿ ತಕೊಂಡ್ರೆ.
ಸರಿ.
ಮತ್ತೆ ಅದು ಸ್ವಲ್ಪ ಇನಿಷಿಯಲ್ ಸ್ಟೇಜಲ್ಲಿ ಗರ್ತಾಗಿ ಬರುತ್ತೆ. ಗ್ರೋತ್ ಅನ್ನು ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಸಿಮಿಲರ್, ಸ್ವಲ್ಪ ಧೂಪ ಹೈಟ್ ಹೋಗುದು ಜಾಸ್ತಿ ಇರ್ಬೋದು ಅಷ್ಟೇ, ಒಂದು ಸ್ವಲ್ಪ ಒಂದು ಒಂದು ಒಂದೆರಡು ಫೀಟಿನ ವ್ಯತ್ಯಾಸ ಇರ್ಬೋದು, ಆಲ್ಮೋಸ್ಟ್ ಸೇಮ್ ಇದೆ. ಇಷ್ಟು ಹೇಳೋದು. ಮತ್ತೆ ನಿಮಗೆ ಈಗ ಸೈಡ್ ಇನ್ಕಮ್ ಇಂಟರ್ ಕ್ರಾಪ್ ಮಾಡ್ತೀರಿ, ಈಗ ಕಾಫಿಯನ್ನು ಮಾಡ್ತಿದ್ರೆ ಈ ಧೂಪದ same spacing nine by ಅವರು ಟೆನ್ ಬೈ ಟೆನ್ ಅಲ್ಲಿ ಸ್ಪೇಸಿಂಗ್ ಎಲ್ಲ ಹಾಕ್ತಿದ್ರೆ ನಿಮಗೆ ಧೂಪದಲ್ಲಿ ಪಿನೆಟ್ರೇಷನ್ ಜಾಸ್ತಿ ಆದ ಕಾರಣ ಕಾಳು ಮೆಣಸು ಮತ್ತೆ ಇದು ಕಾಫಿಯಲ್ಲಿ ಒಳ್ಳೆ ಇಳುವರಿಯನ್ನು ತೆಗಿಬಹುದು. ಯಾಕೆಂದ್ರೆ ಅಲ್ಲಿ ಬಿಸಿಲಿನ ಪ್ರಮಾಣ ಜಾಸ್ತಿ ಇದ್ದ ಕಾರಣ ನಿಮಗೆ ಈಲ್ಡ್ ಉತ್ತಮ. ಇಲ್ಲಿಗೆ ನೀವು ಕಾಫಿ ಫ್ಲವರಿಂಗ್ ಸ್ಟಾರ್ಟ್ ಆಗೋದು ಫೆಬ್ರವರಿಯಲ್ಲಿ, ಆ ಆವಾಗ ಉತ್ತಮ ಬಿಸಿಲು ಬೇಕಾಗುತ್ತೆ, ಕಾಳು ಮೆಣಸಿಗೆ ಸ್ವಲ್ಪ ಶೇಡ್ ಬೇಕಾಗುತ್ತೆ. ಆ ಕೇಸಲ್ಲಿ ನಿಮಗೆ ಮ್ಯಾನೇಜ್ಮೆಂಟು ಧೂಪದಲ್ಲಿ ಪಯ್ಯನಿಗಿಂತ ಬೆಸ್ಟ್ ಆಗುತ್ತೆ. ಅಂದ್ರೆ ನೀವು ಇಂಟರ್ ಕ್ರಾಪ್ ಮಾಡ್ತೀರಂತಾದ್ರೆ ಈಗ ನಿಮಗೆ ಪಯ್ಯಾನಿಯಲ್ಲಿ ಅಷ್ಟೊಂದು ಲಕ್ಸನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ತುಂಬಾ ಪ್ರೂನ್ ಮಾಡ್ಬೇಕಾಗುತ್ತೆ.
ಹೌದು ಹೌದು.
ಯಾಕಂದ್ರೆ ಕೆಳಗಿಂದ ಎಲೆಯನ್ನು ತೆಗಿಬೇಕು, ಪುನಃ ಆ ಏಳು ಫೀಟ್ ಇದ್ದ ಎಲೆಯನ್ನು ಪುನಃ ರೌಂಡ್ ಥಿನ್ನಿಂಗ್ ಮಾಡ್ಬೇಕಾಗುತ್ತೆ.
ಹೌದು ಹೌದು.
ಸೊ ಇದೊಂದು ಎರಡು ಡಿಫರೆನ್ಸ್. ಬಟ್ ನಾನು ಅದು ಕೂಡ ಒಳ್ಳೆ ಟ್ರೀಯೇ, ಬಟ್ ಇದರಲ್ಲಿ ಸ್ವಲ್ಪ ಅಡ್ವಾಂಟೇಜಸ್ ಜಾಸ್ತಿ ಇದೆ ಅಷ್ಟೇ.
ಮೇಂಟೆನೆನ್ಸ್ ನಮಗೆ ಸುಲಭ ಆಗ್ತದೆ.
ಮೇಂಟೆನೆನ್ಸ್ ಮಟ್ಟಿಗೆ ಅಡ್ವಾಂಟೇಜ್ ಇದು ಸ್ವಲ್ಪ ಸುಲಭ ಅಂತ ಕಂಡಿದೆ ನನಗೆ. ಹಾಗೆ
ಸಾಧಾರಣ ನಾವು ಸ್ಪೇಸಿಂಗ್ ಕೊಡುವಾಗ ಧೂಪ ಆದ್ರೆ ಒಂಬತ್ತು ಒಂಬತ್ತು ಉತ್ತಮ
ಅಲ್ಲ, ಅದು ನೀವೀಗ ಕಾಫಿ ಎಲ್ಲ ಹಾಕ್ತಿದ್ರೆ ಆ ತುಂಬಾ ಆರ್ಗ್ಯಾನಿಕ್ ಕಂಟೆಂಟ್ ಮಣ್ಣಲ್ಲಿ ಉಂಟು, ತುಂಬ ಗರ್ತು ತರ್ತೀರಿ ಅಂತ ಆದರೆ ಟೆನ್ ಬೈ ಟೆನ್ನಿಗೆ ಹೋಗ್ಬೋದು. ನಾನು ನೈನ್ ಬೈ ನೈನ್ ಬೈ ಸಾಕಾಗುತ್ತೆ, ಯಾಕಂದ್ರೆ ನನಗೆ ಆಲ್ರೆಡಿ ಈಗ ಬಿಸಿಲು ತುಂಬ ಪಿನಟ್ರೇಷನ್ ಇದ್ದ ಕಾರಣ ಆ, ಅಂತ ಶೇಡ್ ಕ್ರಿಯೇಟ್ ಆಗ್ತಾ ಇಲ್ಲ. ಸೊ ನೈನ್ ಬೈ ನೈನ್ ನಮ್ಮ ಏರಿಯಾದಲ್ಲಿ ಸಾಕಾಗುತ್ತೆ. ಬಟ್ ವೆಸ್ಟರ್ನ್ ಘಾಟ್ನ ಎಬವ್ ಕಾಫಿ ಹಾಕ್ತಾರೆ ಅಂತ ಕೇಸಲ್ಲೇ ten by ten, eleven by eleven, twelve by twelve ನಿಮ್ಮ ಬೇಕಾದ ಡಿಸೈರ್ಡ್ ಹೈಟ್. ಈಗ ಇದು ಈಸ್ಟಿಂದ ವೆಸ್ಟಿಗೆ ಹೈಟ್ ಉಂಟು ಅಂತ ಆದರೆ ಆ ಕೇಸಲ್ಲಿ ವೈಡ್ ಡಿಸ್ಟೆನ್ಸಿಗೆ ಹೋಗ್ಬೋದು. ಈಸ್ಟಿಂದ ಇದು ವೆಸ್ಟಿಂದ ಈಸ್ಟಿಗೆ ಗುಡ್ಡ ಹೈಟ್ ಉಂಟು ಅಂತಾದ್ರೆ ಆ ಕೇಸಲ್ಲಿ ಸ್ವಲ್ಪ ಹತ್ತಿರ ಕೂಡ ಹಾಕ್ಬೋದು, ಅಂದ್ರೆ ಬಿಸಿಲಿನ ಪಿನಟ್ರೇಷನ್ ಜಾಸ್ತಿ ಇರುತ್ತೆ.
ಹೌದು.
ಸೊ ನಿಮ್ಮ ಆ, ಯಾವ ಥರ ಇದೆ ಲ್ಯಾಂಡ್ ಇದು ಏನು ಆ, ಏರಿಳಿತಗಳು, ಅದರ ಮೇಲೆ ನೀವು ಡಿಸೈಡ್ ಮಾಡ್ಬೋದು.
ಆಯ್ತು. ಈಗ ನಾವು ಇದಕ್ಕೆ ಕಂಪೇರ್ ಮಾಡಿದ್ರೆ ಆ, payyani ಹೋಗುದಿದ್ರೆ ಡಿಸ್ಟೆನ್ಸ್ ಸ್ವಲ್ಪ ನಾವು ಹೆಚ್ಚು ಕೊಡ್ಬೇಕಾಗ್ತದೆ.
ಹ್ಮ್. ಹೌದು, payyani ಹೊಡೆದು ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಕೊಟ್ಟರೆ ಒಳ್ಳೆಯದು. ಆ, ಇದು payyaniಯಲ್ಲಿ ಇನ್ನೊಂದು ಡಿಸಿಡಿಯಸ್ ಕ್ಯಾರೆಕ್ಟರ್ ನಾನು ಹೇಳಿದೆ, ಹಾಗೆ ಹೇಳಲಿಕ್ಕೆ ಬಿಟ್ಟು ಹೋಯ್ತು ನನಗೆ. ಡೆಸಿಡಿಯಸ್ ಕ್ಯಾರೆಕ್ಟರ್ ಅಂದ್ರೆ ನಿಮಗೆ ಸ್ಟ್ರೆಸ್ ಕೊಟ್ರೆ, ಈಗ ನಾವು ನೀರು ಇದ್ರೆ ನೀರು ಕೊಡ್ತೇವೆ, ಆ ಸಮಸ್ಯೆ ಇಲ್ಲ. ಸಪೋಸ್ ನೀವು ಫೆಬ್ರವರಿ ನೀರು ಕೊಡ್ಲಿಲ್ಲ ಅಂತ ಆದ್ರೆ ಅದಕ್ಕೆ ಡೆಸಿಡಿಯಸ್ ಟ್ರೀ ಆದ ಕಾರಣ ಅದಕ್ಕೆ ಡ್ರೈನೆಸ್ ಬಂದ್ರೆ, ಯಾವುದು ನಿಮಗೆ ಮಣ್ಣಲ್ಲಿ ಫುಲ್ ಡ್ರೈ ಆದ್ರೆ, ವಾತಾವರಣದಲ್ಲಿ ಹ್ಯುಮಿಡಿಟಿ ಡ್ರೈ ಆದ್ರೆ ಆ ಕೇಸಲ್ಲಿ ಅದು ಡಿಸೀಸ್ ಕ್ಯಾರೆಕ್ಟರ್ ತೋರಿಸುತ್ತೆ. ಯಾವಾಗ ಅಂದ್ರೆ ಅದು ಯಂಗ್ ಪ್ಲಾಂಟ್ ಅಲ್ಲಿ ತೋರಿಸಲ್ಲ, ಆಫ್ಟರ್ ತ್ರೀ ಇಯರ್ಸ್ ಅಲ್ಲಿ ಫ್ಲವರಿಂಗ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಫ್ಲವರಿಂಗ್ ಫೆಬ್ರವರಿ ಫಸ್ಟ್ ವೀಕ್ ಅಲ್ಲಿ ಬರುತ್ತೆ.
ಸರಿ
ಫ್ಲ- ಅದರ ನೀರನ್ನು ಉಳಿಸಿಕೊಳ್ಳಿಕ್ಕೋಸ್ಕರ ಅದು ಎಲ್ಲಾ ಎಲೆಗಳನ್ನು ಉದುರಿಸುತ್ತೆ, ಅಂದ್ರೆ ಅದರ ಸೀಡನ್ನ ಆ ಮೆಚುರಿಟಿಗೆ.
ಸರಿ ಸರಿ
ಮತ್ತೇನಾಗುತ್ತೆ, ಸೀಡ್ ಬರುದು ಮೇ ಎಂಡಿಗೆ. ಸೊ ಅಷ್ಟಾಗುವಾಗ ಅದು ಪುನಃ ಚಿಗುರುತ್ತೆ. ಬಟ್ ನಮ್ಮಲ್ಲಿ ಒಂದು ಇಪ್ಪತ್ತು ಟ್ರೀ ನ್ಯಾಚುರಲ್ ಆಗಿದೆ ನಮ್ಮ ಗುಡ್ಡದಲ್ಲಿ. ಬಟ್ ನೀರಿರುವ ಜಾಗದಲ್ಲಿ, ಹೊಳೆ ಬದಿಯಲ್ಲಿದೆ, ಸ್ವಲ್ಪ ಗುಡ್ಡದ ಮೇಲೆ ಇದೆ, ಅಲ್ಲೆಲ್ಲ ಆ ಕ್ಯಾರೆಕ್ಟರ್ ತೋರಿಸ್ತಾ ಇಲ್ಲ. ಏನು ಗುಡ್ಡದ ಮಿಡ್ಲಲ್ಲಿ ಮತ್ತೆ ಟಾಪ್ ಅಲ್ಲಿ ಇದೆ, ಆ ಜಾಗದಲ್ಲಿ ಮಾತ್ರ ಆ ಕ್ಯಾರೆಕ್ಟರ್ ತೋರಿಸ್ತಾ ಇದೆ.
ಸರಿ, ನೀರು ಸಿಗದ ಜಾಗ.
ನೀರು ಕೊಟ್ಟರೆ ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ಅಂತ ಇಂತ ಬಹಳ ಮೇಜರ್ ಡಿಸ್ಅಡ್ವಾಂಟೇಜ್ ಇಲ್ಲ, ಇದು ಸಣ್ಣ ಮಟ್ಟಿನ ವ್ಯತ್ಯಾಸಗಳಷ್ಟೇ. ಬಟ್ ಧೂಪ ಮಾಡಿದ್ರೆ, ಧೂಪ ಫಸ್ಟ್ ಆದ್ರೆ ಸೆಕೆಂಡ್ payyani ಅದು ಕೂಡ ಒಳ್ಳೆ ಟ್ರೀ. ಅದನ್ನೆಲ್ಲ ನಮಗೆ ಇರಿಗೇಷನ್ ಕೊಟ್ಟರೆ ಸಾಲ್ವ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಸರಿ, ಹೌದು.
ನಾನು ಇಲ್ಲಿ ಧೂಪವನ್ನ ಕಾಳುಮೆಣಸನ್ನ ಯಾಕೆ ಸೆಲೆಕ್ಟ್ ಮಾಡಿದ್ದೆ ಅಂದ್ರೆ, ನನ್ನ ತೋಟದಲ್ಲಿ ಆಲ್ರೆಡಿ ನಮಗೆ ಅಡಿಕೆ ಗಿಡಗಳಿವೆ, ಅದಕ್ಕೆ ಸ್ವಲ್ಪ ನೀರಿನ ಅಭಾವ ಇದೆ. ಸೊ ಇಲ್ಲಿ ಏನಾಗುತ್ತೆ, ನಮ್ದು ತುಂಬಾ ಟೆರೈನ್ ಇರುವ ಜಾಗ, ಆ, ಹಾಗೆ ನಮಗೆ ನೀರಿನ ಅಭಾವ ಏಪ್ರಿಲ್ ಮೇಯಲ್ಲಿ ತುಂಬಾ ಬರುತ್ತೆ. ಸೊ ಅಡಿಕೆ ನಾವು ಹಾಕಿದ್ರೆ, ಅಡಿಕೆ ಮತ್ತೆ ಕಾಳುಮೆಣಸನ್ನ ಸೆಲೆಕ್ಟ್ ಮಾಡಿದ್ರೆ ನಮಗೆ ಹದಿನಾರು ಲೀಟರ್ ನೀರನ್ನ ಕೊಡಬೇಕಾಗುತ್ತೆ ಅಡಿಕೆಯಲ್ಲಿ ಪ್ರಾಪರ್ ಈಲ್ಡ್ ತೆಗಿಲಿಕ್ಕೆ ಮತ್ತೆ ಕಾಳುಮೆಣಸಲ್ಲಿ ಎರಡು ಒಟ್ಟಿಗೆ ತೆಗಿಲಿಕ್ಕೆ. ಬಟ್ ಇದ್ರಲ್ಲಿ ನಾನು ನಾಲ್ಕು ಲೀಟ್ರಿನಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದೇನೆ. ಸೊ ಹಾಗೆ ನಾನು ಧೂಪ ಮತ್ತೆ ಕಾಳುಮೆಣಸನ್ನ ನೀರಿನ ಅಭಾವ ಇದ್ದ ಕಾರಣ ಸೆಲೆಕ್ಟ್ ಮಾಡಿದ್ದೇನೆ. ಇನ್ನೊಂದು ನಿಮಗೆ ಆ, ಧೂಪದಲ್ಲಿ ಆ, ಈಗ ಪ್ಲಾಂಟೇಶನ್ ಓಲ್ಡ್ ಆಗುವಾಗ ಅಥವಾ ಆ, ಈಗ ಪೆಪ್ಪರು ಈಗ ಡ್ಯಾಮೇಜ್ ಆಯಿತು ಅಂತಾದ್ರೆ ನಿಮಗೆ, ಅಥವಾ ಪ್ರೈಸ್ ಕೊಲಾಪ್ಸ್ ಆಯ್ತು, ಇದರಲ್ಲಿ ವುಡ್ ವ್ಯಾಲ್ಯೂ ಇದೆ ಧೂಪಕ್ಕೆ, ಮತ್ತೆ ರೆಸಿನ್ ವ್ಯಾಲ್ಯೂ ಇದೆ. ಸೊ ನಿಮ್ಮ ಈಗ ಮಾಡಿದ ಇನ್ವೆಸ್ಟ್ಮೆಂಟು ಅದೆಲ್ಲ ವುಡ್ಡಲ್ಲಿ ಅಥವಾ ರೆಸಿನಲ್ಲಿ ರಿಕವರ್ ಆಗುತ್ತೆ ಆ ಕೇಸ್ ಬಂದ್ರೆ. ಅಡಿಕೆ ತೋಟ ಆದ್ರೆ ನಿಮಗೆ ಪ್ರೈಸ್ ಮತ್ತೆ ಇದು ಮ್, ಯಾವುದು ಆ, ನೀರಿನ ಶಾರ್ಟೇಜ್ ಬಂದ್ರೆ ನಿಮಗೆ ಅದರಲ್ಲಿ ಯಾವುದೇ ಇನ್ಕಮ್ ಇರಲ್ಲ. ಆ, ಅಂದ್ರೆ ನಿಮಗೆ ಅಡಿಕೆಯಲ್ಲಿ ಪೆಪ್ಪರ್ ಹಾಕಬೇಕು ಅಂತ ಆದ್ರೆ ನಿಮಗೆ ಐದರಿಂದ ಆರು ವರ್ಷ ಕಾಯಬೇಕು. ಅಷ್ಟೊಂದು ನಿಮಗೆ ಈಲ್ಡಿಂಗ್ ಸ್ಟಾರ್ಟ್ ಆಗುವಾಗ ಪುನಃ ಏಳೆಂಟು ವರ್ಷ ಹೋಗುತ್ತೆ. ಇದರಲ್ಲಿ ಸೆಕೆಂಡ್ ಇಯರಿಗೆ ಈಲ್ಡಿಂಗ್ ಸ್ಟಾರ್ಟ್ ಆಗಿದೆ. ಸೊ ಅದೊಂದು ಮೇನ್ ಅಡ್ವಾಂಟೇಜು. ಮತ್ತೆ ಇಲ್ಲಿ ನಿಮಗೆ ನೀರು ಅಗತ್ಯ ಇರೋ ಕ್ರಾಪು ಕಾಳುಮೆಣಸು ಬಹಳ ಕಡಿಮೆ ನೀರು ಬೇಕಾಗುತ್ತೆ. ಅಡಿಕೆಗೆ ಆದ್ರೆ ಸಮ್ಮರ್ ಇಡೀ ಫ್ಲವರಿಂಗ್ ಟೈಮ್ ಸಮ್ಮರ್ ಇಡೀ ನೀರು ಬೇಕಾಗುತ್ತೆ. ಇಲ್ಲಿ ನಿಮಗೆ ಧೂಪಕ್ಕೆ ನೀರು ಕೂಡ ಇದ್ರೂ ಆಗುತ್ತೆ. ಮತ್ತೆ ಪೆಪ್ಪರಿಗೆ ಏನಂದ್ರೆ ಪೆಪ್ಪರು ನಿಮಗೆ ಕ್ಯಾಕ್ಟಿಂಗ್ ಫಾರ್ಮೇಶನ್ ಏಪ್ರಿಲ್ ಅದು ಕೂಡ ನೀವು ಅಲ್ಪ ಸ್ವಲ್ಪ ನೀರಲ್ಲಿ ಮ್ಯಾನೇಜ್ ಮಾಡಿ ಮಳೆ ಬಂದ ಕೂಡಲೇ ಅದು ಏನು ಚಿಗುರಿ ಫ್ಲವರ್ ಕೊಟ್ಟು ಈಲ್ಡ್ ಆಗುವಂತ ಗಿಡ. ಸೊ ಥ್ರೂಔಟ್ ಏನು ಫ್ಲವರ್ ಜೂನಿಂದ ಸ್ಟಾರ್ಟ್ ಆದ್ರೆ ಆಗಸ್ಟ್ ತನಕ ಬರುತ್ತೆ. ಅದು ಕಾಯಿ ಬೀಳುವ ಟೈಮ್ ಆಗಿ ಹಾರ್ವೆಸ್ಟ್ ಆಗುವಲ್ಲಿವರೆಗೆ ಮಳೆ ಇರುತ್ತೆ. ಹಾರ್ವೆಸ್ಟ್ ಆಗುವ ಟೈಮ್ ಸ್ವಲ್ಪ ಇರಲ್ಲ. ಮತ್ತೆ ಅದರ ಒಂದು ಸ್ಟ್ರೆಸ್ ಪೀರಿಯಡ್ ಬರುತ್ತೆ ಒಂದು ತಿಂಗಳು. ಅದರ ನಂತರ ನಿಮಗೆ ಆ, ಇದು ಸ್ವಲ್ಪ ಪ್ರಮಾಣ ನೀರು ಕೊಟ್ಟು ನಿಮ್ಮನ್ನು ಬದುಕಿಸಿದ್ರೆ ಮತ್ತೆ ಪುನಃ ಅದು ಜೂನಲ್ಲಿ ಚಿಗುರಿ ಫ್ಲವರ್ ಬರ್ತದೆ. ಸೊ ಇದು ಎರಡು ಕೂಡ ಒಂದು ಧೂಪಕ್ಕೆ ನೀರಿನ ಅಗತ್ಯ ಇಲ್ಲ. ಕಾಳುಮೆಣಸಿಗೆ ಬಹಳ ಅಲ್ಪ ಪ್ರಮಾಣ ನೀರಲ್ಲಿ ಇದು ನಾವು ಬೆಳೆಯನ್ನು ತೆಗಿಬೋದು. ಆ, ಅಡಿಕೆ ಪೆಪ್ಪರ್ ಕೇಸಲ್ಲಿ ಇದಾಗುದಿಲ್ಲ. ಅದಕ್ಕೆ ನಾನು ಇದು ಸೆಲೆಕ್ಟ್ ಮಾಡಿದ್ದು ಈ ಕ್ರಾಪನ್ನು. ನಮ್ಮ ನಮ್ಮಲ್ಲಿ ನೀರಿರು ಅಭಾವ ಇರುವ ಕಾರಣ ನಾನು ಇದನ್ನು ಸೆಲೆಕ್ಟ್ ಮಾಡಲಿಕ್ಕೆ ಕಾರಣ.
ಈಗ ನಾವು ಕಾಳುಮೆಣಸಿನ ಕೃಷಿಯ ಬಗ್ಗೆ ಫೋಕಸ್ ಮಾಡೋದಿದ್ರೆ ಈ ರೀತಿಯ ಗಿಡಗಳೇ ಒಳ್ಳೇದು. ಹೇಳಿದ್ರೆ ನಾವು ಅಡಿಕೆ ಹಾಕುದಿದ್ರೆ ಒಂದು ನಾಲ್ಕೈದು ವರ್ಷದ ನಂತರ ನಾವು ಕೊಡ್ಬೇಕಾಗ್ತದೆ.
ಹೌದು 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 ಹೌದು
ಮತ್ತೆ ಸಿಮೆಂಟ್ ಕಂಬ, ಪಿ ವಿ ಸಿ ಪೈಪ್ ಅದಕ್ಕೆ ನಾವು ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡ್ಬೇಕಾಗ್ತದೆ ಇದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ.
ಹೌದು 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 ಹೌದು
ಇದು ಕೇವಲ ನಿಮ್ಮಲ್ಲಿ ನೋಡಿದ ಹಾಗೆ ಒಂದು ವರ್ಷ ಕಳೆದ ಕೂಡಲೇ ನಾವು ಕೃಷಿ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ತದೆ.
ಹೌದು ಹೌದು
ಮತ್ತೊಂದು ವಿಡಿಯೋದಲ್ಲಿ ನೀವು ಹೇಳಿದ್ದನ್ನು ಗಮನಿಸಿದ್ದೇನೆ, ಧೂಪದಲ್ಲಿ ಎರಡು ಜಾತಿ ಇದೆ ಅಂತ ಹೇಳಿಕೊಂಡು, ಅದು ಯಾವುದು?
ಹೌದು ಹೌದು ಹೌದು. ಧೂಪದಲ್ಲಿ ಅಂದ್ರೆ ಇಲ್ಲಿ ಇಂಡಿಯಾದಲ್ಲಿ ಐಲಾಂತಸ್ ಟ್ರೈಫೈಸ ಅಂತ ಒಂದು ವೆರೈಟಿ ಇದೆ. ಅದೀಗ ನಾವು ಯಾವುದು ಹೇಳ್ತಾ ಇರೋದು ಹಾಲುಮಡ್ಡಿ, ಆ, ಗುಗ್ಲು ಧೂಪ ಅಂತ ಹೇಳ್ತಾರೆ, ಮತ್ತೆ ಮಲ್ಬಾರ್ ಟ್ರೀ ಅಂತ ಹೇಳ್ತಾರೆ. ಆ, ಇದು ಆ, ನಮ್ಮ ಕಡೆ ಧೂಪ ಅಂತ ಹೇಳ್ತಾರೆ ದಕ್ಷಿಣ ಕನ್ನಡದಲ್ಲಿ. ಇದು ನ್ಯಾಚುರಲ್ ಆಗಿ ನಮಗೆ ಕಾಣುವುದಿಲ್ಲ ಅಂದ್ರೆ ಗೋವಾದಿಂದ ಕನ್ಯಾಕುಮಾರಿ ತನಕ ವೆಸ್ಟರ್ನ್ ಘಾಟ್ನ ಕೆಳಗೆ. Western Ghat is the best area, ನಮ್ಮ ಏರಿಯಾ, ಈಗ ನಾವು ಇರುವ ಏರಿಯಾ.
ಸರಿ,
ಮತ್ತೆ ಅರೆ ಮಲೆನಾಡಲ್ಲಿ ಸ್ವಲ್ಪ ಮಟ್ಟಿಗೆ, ತುಂಬಾ ಅಲ್ಲ, ಸ್ವಲ್ಪ ಮಟ್ಟಿಗೆ ಕಾಣುತ್ತೆ. ನೀವು ಡ್ರೈ ಏರಿಯಾಕ್ಕೆ ಹೋದ್ರೆ ಆ ಯಾವುದು ರಾಜಸ್ಥಾನ ಆಗಿರ್ಬೋದು, ಆಂಧ್ರ ಪ್ರದೇಶ, ಮತ್ತೆ ರಾಮನಗರ, ಮೈಸೂರು, ಆ, ಇದು ಚಿತ್ರದುರ್ಗ ನಿಮಗೆ ಇರ್ಬೋದು, ಅಥವಾ ಸಿಕ್ಕಿಮು, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಅಲ್ಲೆಲ್ಲ ನಾನು ನೋಡಿದ್ದೇನೆ. ಅದಲ್ಲೆಲ್ಲ ನ್ಯಾಚುರಲ್ ಆಗಿ ಬರುವುದು ಐಲಾಂತಸ್ ಎಕ್ಸೆಲ್ಸ. ಬಟ್ ಎರಡು ಕಡೆ ಓವರ್ಲ್ಯಾಪ್ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಅದು ನ್ಯಾಚುರಲ್ ಹ್ಯಾಬಿಟೇಟ್ ಅದು ಆ- ಆ ಕಡೆ ಇದೆ, ಐಲಾಂತಸ್ ಎಕ್ಸೆಲ್ಸ ಅಂತ ಇದೆ. ಅದನ್ನ ದೊಡ್ಡ ಬೇವು ಅಂತ ಹೇಳ್ತಾರೆ ಕನ್ನಡದಲ್ಲಿ. ಅದು ಬೇವಲ್ಲ, ಅದರ ಎಲೆ ಒಂದು ಡಿಸೈನ್ ಆ ತರ ಬೇವಿನ ತರ ಇದಕ್ಕೆ ದೊಡ್ಡ ಬೇವು ಅಂತ ಹೆಸರು ಹೇಳ್ತಾರೆ.
ಹಾ, ಸರಿ ಸರಿ, ಹಾ, ಸರಿ
ಸೊ ಅದು ಐಲಾಂತಸ್ ಎಕ್ಸೆಲ್ಸ, ಇದು ಐಲಾಂತಸ್ ಟ್ರೈಫೈಸ. ಬಿಹೇವಿಯರ್ ಆಲ್ಮೋಸ್ಟ್ ಸೇಮ್. ಅಂದ್ರೆ ನಿಮಗೆ ಧೂಪದ ಅದರಲ್ಲೊಂದು ರೆಸಿನ್ ಬರುತ್ತೆ. ಬಟ್ ಅಗರಬತ್ತಿಯಲ್ಲಿ ಇಲ್ಲಿ ಅದು ಅಷ್ಟು ದೊಡ್ಡ ಪ್ರಚಲಿತ ಇಲ್ಲ. ವಿಯೆಟ್ನಾಂ, ಮಲೇಷ್ಯಾದಲ್ಲೆಲ್ಲ ಅದರಲ್ಲೂ ರೆಸಿನ್ ತೆಗಿತಾರೆ. ಬಟ್ ಇದರಲ್ಲಿ ಇಲ್ಲಿ ನಾವು ಮೇನ್ ಆಗಿ ತೆಗೆಯುವುದು ಹಾಲುಮಡ್ಡಿಯಲ್ಲಿ. ಮತ್ತೆ ಅದರ ಪ್ರಾಪರ್ಟೀಸ್ ಸ್ವಲ್ಪ ಇದರಿಂದ ಫಾಸ್ಟ್ ಗ್ರೋಯಿಂಗ್, ಈವನ್ ಧೂಪಕ್ಕಿಂತಲೂ ಅದು ಫಾಸ್ಟ್ ಗ್ರೋಯಿಂಗ್.
ಸರಿ,
ಡ್ರೈ ವೆದರಲ್ಲೂ ನೀರು ಕೂಡ ಇದ್ರೂ ಅದು ಗ್ರೋ ಆಗುತ್ತೆ.
ಓ
ಅದನ್ನ ರಾಜಸ್ಥಾನ, ಗುಜರಾತಲ್ಲೆಲ್ಲ ಫ್ಲೈವುಡ್ಡಿಗೋಸ್ಕರ ಬೆಳೆಸ್ತಾರೆ. ಆ, ಮತ್ತೇನಂದ್ರೆ ಅದರಲ್ಲಿ ನಿಮಗೆ ಈಗ ಮೇ ಬಿ ಅದು ಹೈ ಆಲ್ಟಿಟ್ಯೂಡ್ ಇರೋ ಕಾರಣ ವಿಂಡಿಗೋಸ್ಕರ ಆಗಿರ್ಲಿಕ್ಕೆ ಸಾಕು. ನೀವು ನ್ಯಾಚುರಲ್ ಧೂಪ ಹಂಡ್ರೆಡ್ ಟ್ರೀಯನ್ನು ನೋಡಿದ್ರೆ ಅದರಲ್ಲಿ eighty trees after thirty twenty to thirty ಫೀಟ್ನ ನಂತರ ಅದು ಗೆಲ್ಲೊಡಿತದೆ.
ಸರಿ
ಈ ಐಲಾಂತಸ್ ಎಕ್ಸೆಲ್ಸ ಸ್ವಲ್ಪ ಟ್ವೆಂಟಿ ಫೀಟಿಗೆ ಸ್ವಲ್ಪ ಬ್ರಾಂಚಸ್ ಬರುತ್ತೆ.
ಸರಿ
ಸೊ ಬಾಕಿ ಟಾಪ್ ಕಟ್ ಮಾಡಿದ್ರೆ ಆ ಪ್ರಾಪರ್ಟೀಸ್ ಎಲ್ಲ ಆಲ್ಮೋಸ್ಟ್ ಸೇಮ್ ಇರುತ್ತೆ. ಎಲೆ ಸೈಜು ಮತ್ತೆ ಸ್ಟ್ರಕ್ಚರ್ ಅಲ್ಲಿ ಪ್ಲೇನ್ ಇರುತ್ತೆ ಐಲಾಂತಸ್ ಟ್ರೈಫೈಸ.
ಹಾ ಹೌದು
ಇದರ ಲೀಫು ಸ್ವಲ್ಪ ಜಿಗ್ಜಾಗ್ ಆಗಿರುತ್ತೆ. ಸೊ ತುಂಬ ಡ್ರೈ ಏರಿಯಾ ಅಂದರೆ ಈಗ ಸೋಲಾಪುರ ಅಥವಾ ಇದು ಕೋಲಾರ, ಚಿತ್ರದುರ್ಗ ಅಂತ ಪ್ಲೇಸಲ್ಲಿ ಇರಿಗೇಷನ್ ನೀರು ಸ್ವಲ್ಪ ಶಾರ್ಟೇಜ್ ಇದೆ ಅಂತ ಕೇಸಲ್ಲಿ ಅದಕ್ಕೆ ಹೋಗೋದು ಒಳ್ಳೇದು. ನೀರು ಇರಿಗೇಷನ್ ಕೊಡ್ಲಿಕ್ಕೆ ಆಗ್ತಾ ಅಂತಂದ್ರೆ ಇದಕ್ಕೆ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ ಇರಿಗೇಷನ್ ಕೊಡುವ ಕೇಸಲ್ಲೆಲ್ಲ.
ಸರಿ. ಅದೇ ನಾವು ಇರಿಗೇಷನ್ ಕೊಡುವ ಕೇಸನ್ನೇ ಸೆಲೆಕ್ಟ್ ಮಾಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಮಗೆ ಕಾಳುಮೆಣಸಿಗೆ ಕಾಳುಮೆಣಸು ಬೆಳೆಯುವ ಉದ್ದೇಶ ಇದ್ರೆ ಇದನ್ನೇ ಹಾಕುವಂಥದ್ದು ಒಳ್ಳೇದು, ಇರಿಗೇಷನ್ ಕೊಡ್ಲೇಬೇಕಾಗ್ತದೆ.
ಹೌದು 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 ಬೇಕಾಗುತ್ತೆ. ಹೌದು
ಮತ್ತೆ ಈಗ ಕೆಲವರು ಈ ಧೂಪದ ಗಿಡಕ್ಕೆ ಅಥವಾ ಪಯ್ಯಾನಿಗೆ ಯಾವ್ದಾದ್ರು ಹೋಗುವಾಗ ಹೇಳುದು ಕೇಳಿದ್ದೇನೆ, ನಾವು ಪ್ರೂನಿಂಗ್ ಮಾಡಿದ್ರೆ ಒಂದು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತದೆ, ಅದರ ಗ್ರೋತ್ ಅನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿಕೊಂಡು, ಮತ್ತೆ ಹೈಟ್ ಅನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್ ಹೌದು ಹೌದು ಹೌದು.
ಪ್ರೂನಿಂಗ್ ಮೇಲೆ ಕಟ್ ಮಾಡಿದ್ರೆ ಗಿಡ ಸಾಯುವ ಸಾಧ್ಯತೆ ಏನಾದ್ರು?
ಹ್ಮ್ ಇಲ್ಲಿ ಕಟ್ ಮಾಡುವುದು ಯಾವ ತರ ಅಂತ, ಈಗ ಧೂಪದ ಗಿಡವನ್ನು ನಿಮ್ಮ ಡಿಸೈರ್ಡ್ ಹೈಟಿಗೆ ಬರುವಾಗ ಈಗ thirty feet thirty five forty ಫೀಟಿಗೆ ನೀವು ಕಟ್ ಮಾಡ್ತಿದ್ರೆ, ಈಗ ಸ್ವಲ್ಪ ಲೆವೆಲ್ ಇರೋ ಜಾಗ ನಾವು ಹೈಟ್ ಜಾಸ್ತಿ ಕೊಡ್ತೇವೆ, ಸ್ವಲ್ಪ ಟೆರೈನ್ ಇರೋ ನಮಗೆ ಏಣಿ ತಗೊಳ್ಳಿ ಕಷ್ಟ ಆಗಲಿ ಟ್ವೆಂಟಿ ಫೈವ್ ತರ್ಟಿ ಫೀಟ್ ಕೊಡ್ತೇವೆ. ಟಿಪ್ಪನ್ನು ಜಸ್ಟ್ ತೆಗೆದು ಬಿಡಬೇಕು, ನಾವು ಟ್ರಂಕನ್ನು ಕಟ್ ಮಾಡಬಾರ್ದು ತ್ರೀ ಬೈ ಫೋರ್ತಿಗೆ.
ಓಕೆ, ಸರಿ ಸರಿ ಸರಿ.
ಈ ಟ್ರಂಕನ್ನು ಕಟ್ ಮಾಡಿದರೆ ಇದು ಸಾಯಬಾರ್ದು, ಯಾಕಂದ್ರೆ ಗೆಲ್ಲು ಬದುಕುವ ಮರಗಳು ಸಾಯುದಿಲ್ಲ. ಆ ಥರ ಸ್ವಲ್ಪ ಗಿಡ ಡ್ಯಾಮೇಜ್ ಆಗುವ ಸಾಧ್ಯತೆ ಇದೆ. ನಾವು ಏನು ಕಾಳುಮೆಣಸಿನ ಟಿಪ್ ತೆಗಿತೇವೆ ಹಾಗೆ ಆ ಶೂಟ್ ಟಿಪ್ಪನ್ನು ನಮಗೆ ಲೋಪರ್ಸ್ ಅಂತ ಬರ್ತದೆ, ಈಗ ಜರ್ಮನ್ ಲೋಪರ್ಸ್ ಹೀಗೆ ಅದನ್ನು ಹೀಗೆ ಬೆಂಡ್ ಮಾಡಿ ಟ್ವೆಂಟಿ ಫೋರ್ ಫೀಟ್ ಅದರಲ್ಲಿ ಈಸಿಯಾಗಿ ಆ ಟಿಪ್ಪನ್ನು ತೆಗೆದು ಬಿಡುದು.
ಹೌದು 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 ಹಾ ಸರಿ
ಮತ್ತೇನಾಗುತ್ತೆ, ಸೈಡಿಂದ ಬ್ರಾಂಚಸ್ ಬರುತ್ತೆ, ಆವಾಗ ನಿಮಗೆ ಒಂದು ಗಿಡವು ಡ್ಯಾಮೇಜ್ ಆಗದೆ ನಮಗೆ ಇದು ಮಾಡ್ಬೋದು.
ಸರಿ ಸರಿ ಸರಿ
ಬಟ್ ನೀವು ತ್ರೀ ಬೈ ಫೋರ್ತಿಂದೆಲ್ಲ ಟ್ರಂಕನ್ನು ಕಟ್ ಮಾಡಿದರೆ ನಿಮಗೊಂದು ಟೆನ್ ಟ್ವೆಂಟಿ ಪರ್ಸೆಂಟ್ ಡ್ಯಾಮೇಜ್ ಬರ್ಬೋದು. ಸೊ ಅದರೊಂದು ಅದರ ಮೆಥಡ್ ಇದೆ, ಆ ಮೆಥಡ್ ಮಾಡಿ ಏನಾಗಲ್ಲ.
ಸರಿ. ಇದೀಗ ಧೂಪದ ಗಿಡಗಳಿಗೆ ಹಲವಾರು ಅಡ್ವಾಂಟೇಜಸ್ ಇದೆ, ನೀವೆಲ್ಲ ಕೇಳಿದ್ದೀರಿ. ಈಗ ನಾವು ರೆಸಿನ್ಗೆ ಯೂಸ್ ಮಾಡ್ಬೋದು ಅಥವಾ ವುಡ್ ವ್ಯಾಲ್ಯೂ ಇದೆ. ಇದೀಗ ಕೆಲವು ಜನ ಕೇಳ್ಬೋದು, ಇದನ್ನು ನಾವು ಕಾಳುಮೆಣಸಿನ ಜೊತೆಗೆ ನಾವು ಇದನ್ನು ಮಾಡ್ಲಿಕ್ಕೆ ಆಗ್ತದಾ ಅಥವಾ ವುಡ್ ವ್ಯಾಲ್ಯೂ ಎಷ್ಟೋ ಸಮಯದ ನಂತರ? ಅದು ಪ್ರತಿಯೊಂದು ಕೃಷಿಯಲ್ಲಿ ಹಾಗೆ. ಇಲ್ಲಿ ಧೂಪಗಳನ್ನು ಬೆಳೆಸಿದ ಉದ್ದೇಶ ಕಾಳುಮೆಣಸಿಗೊಂದು ಆಧಾರವಾಗಿ, ರೆಸಿನ್ ಅಥವಾ ವುಡ್ ವ್ಯಾಲ್ಯೂ ಈಗಲೇ ತಗೊಳ್ಳುವ ಉದ್ದೇಶದಿಂದ ಅಲ್ಲ, ಅದು ಮುಂದೆ ಸೆಕೆಂಡರಿ. ಫಸ್ಟ್ ಇದು ಯಾವತ್ತೂ ಕೂಡ ಕಾಳುಮೆಣಸಿನ ಆಧಾರ ಸ್ತಂಭವಾಗಿ ಅಲ್ವಾ?
ಹೌದು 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 ಹೌದು.
ಕೃಷಿಕರಿಗೆ ತುಂಬಾ ಒಳ್ಳೆಯ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
Thank you.
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.